ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಈ Bada dost ವೆಹಿಕಲ್ ಇದೆ ನಂದು. ನಿನ್ನೆ Bada dost ವೆಹಿಕಲ್ ಅದು ಕೈ ಕೊಟ್ಟಿದೆ ನನಗೆ, ಸ್ಟಾರ್ಟಿಂಗ್ ಟ್ರಬಲ್ಲು ಆ ಥರ ಆಗಿದೆ. ಆದ್ದರಿಂದ ಎಲ್ಲ ಚೆಕ್ ಮಾಡಿದ್ದೀನಿ. ಏನೇನು ಚೆಕ್ ಮಾಡ್ಕೋಬೇಕು ಅಂತ ನಿಮಗೂ ಬೇಕಾದ್ರೆ ತೋರಿಸ್ತೀನಿ. ಇದರಲ್ಲಿ ಯಾವ ಥರ ಸ್ಟಾರ್ಟಿಂಗ್ ಟ್ರಬಲ್ ಕೊಟ್ಟರೆ ಯಾರೂ ಜಾಸ್ತಿ ತೊಂದರೆ ಬೀಳೋದು ಆ ಥರ ಏನೂ ಬೇಡ. ಸಿಂಪಲ್ಲಾಗಿ ಸ್ಟಾರ್ಟಿಂಗ್ ಟ್ರಬಲ್ ಕೊಟ್ಟರೆ ಸಿಂಪಲ್ಲಾಗಿ ಸ್ಟಾರ್ಟಿಂಗು ನೀವು ನೋಡಬೇಕಾಗಿರೋದೇನು ಗೊತ್ತಾ? ಸ್ಟಾರ್ಟಿಂಗು ಇದು ನೋಡಿ, ಸ್ಟಾರ್ಟಿಂಗ್ ಇದೆಯಲ್ಲ, ಇದರಲ್ಲಿ ಸಿಂಬಲ್ಸ್ ಎಲ್ಲ ನೋಡ್ಕೊಳ್ಳಿ, ಎಲ್ಲ ಕರೆಕ್ಟಾಗಿ ಬರ್ತಾ ಇದೆಯಲ್ಲ ಅಂತ ಹೇಳ್ಬಿಟ್ಟು. ಬ್ಯಾಟ್ರಿದು ಕರೆಕ್ಟಾಗಿ ಬರ್ತಿದೆ, ಇಂಜಿನ್ದು ಕರೆಕ್ಟಾಗಿ ಬರ್ತಾ ಇದೆ. ಇಂಜಿನ್ ಸರ್ವಿಸ್ ಅಂತ ಬಂದರೆ ಅದನ್ನು ಲೈಕ್ ತೊಗೋಬೇಡಿ, ಯಾಕಂದರೆ ಇಂಜಿನ್ ಸರ್ವಿಸ್ ಅಂದರೆ ಸರ್ವಿಸ್ ತೊಗೊಂಡೋಗಿ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇರುತ್ತೆ. ನೆಕ್ಸ್ಟು ಇನ್ನೇನೋ ಬಂದರೆ ಪ್ರಾಬ್ಲಮ್ ಆಗಿರುತ್ತೆ. ಇನ್ನೂ ಒಂದು ಇಲ್ಲಿ ಬ್ಯಾಟ್ರಿದು ನೀಟಾಗಿ ಬರ್ತಿದೆಯಲ್ಲ ಚೆಕ್ ಮಾಡ್ಕೊಳ್ಳಿ. ಅದು ಬ್ಯಾಟ್ರಿದು ಕರೆಕ್ಟಾಗಿ ನೀಟಾಗಿ ಬರಲಿಲ್ಲ ಅಂದರೆ ನೀವು ಸೀದಾ ಬ್ಯಾಟ್ರಿ ಹತ್ರ ಚೆಕ್ ಮಾಡ್ಕೋಬೇಕಾಗುತ್ತೆ. ಆ ಬ್ಯಾಟ್ರಿದು ಯಾವ ಥರ ಚೆಕಿಂಗ್ ಮಾಡ್ಕೋಬೇಕು ತೋರಿಸ್ತೀನಿ. ಇಲ್ಲಿ ನೋಡಿ, ಬ್ಯಾಟ್ರಿ ಹತ್ರ ಈ ನಟ್ಟು ಬೋಲ್ಟ್ ಇದೆಯಲ್ಲ, ಈ ನಟ್ಟು ಬೋಲ್ಟ್ ಕರೆಕ್ಟಾಗಿ ಟೈಟಾಗಿ ಇದೆಯಾ ಎಲ್ಲ ಚೆಕ್ ಮಾಡ್ಕೊಳ್ಳಿ. ಮತ್ತು ಇಲ್ಲಿ ರೆಡ್ ಕಲರ್ ಕ್ಯಾಪ್ ಹಾಕಿರ್ತಾರಲ್ಲ, ರೆಡ್ ಕಲರ್ ಕ್ಯಾಪ್ ಹಾಕಿರ್ತಾರಲ್ಲ, ಆ ಜಾಗದಲ್ಲಿ ಇದು ಮತ್ತು ಇದು ಎರಡು ಚೆಕ್ ಮಾಡ್ಕೋಬೇಕಾಗುತ್ತೆ. ಕೆಲವ್ರು ಏನು ಮಾಡ್ತಾರೆ, ಇದು ಇದು ಚೆಕ್ ಮಾಡ್ಬಿಟ್ಟು ಸೈಲೆಂಟ್ ಆಗಿಬಿಡ್ತಾರೆ. ಇದು ಟಾಪಲ್ಲಿ ಇರೋದು ಚೆಕ್ ಮಾಡಲ್ಲ. ಇದು ಟಾಪಲ್ಲಿ ಲೂಸ್ ಇದ್ರೂ ಖಂಡಿತ ಗಾಡಿ ಅನ್ನೋದು ಸ್ಟಾರ್ಟ್ ಆಗಲ್ಲ, ಪವರ್ ಸಪ್ಲೈ ಅನ್ನೋದು ಆಗಲ್ಲ. ಇದೊಂದು ಸರಿ ಚೆಕ್ ಮಾಡ್ಕೊಳ್ಳಿ. ನೀವು ಅಷ್ಟು ಮಾಡಿದ್ರು ಸ್ಟಾರ್ಟ್ ಆಗಿಲ್ಲ ಅಂದರೆ ನೋಡಿ, ಬೇಗ ಇದು ಸ್ಟಾರ್ಟ್ ಆಗುತ್ತಲ್ಲ. ಸ್ಟಾರ್ಟ್ ಆದಮೇಲೆ ಇನ್ನು ಮುಂದಕ್ಕೆ ಪ್ರೆಸ್ ಮಾಡಿದ್ರೆ ಸ್ಟಾರ್ಟ್ ಆಗಬೇಕು. ಅಕಸ್ಮಾತ್ ಸೆಲ್ಫ್ ಆಗಲಿಲ್ಲ ಅಂದರೆ ಆವಾಗ ಇನ್ನೊಂದು ಸರಿ ನೀವು ಚೆಕ್ ಮಾಡ್ಕೋಬೇಕಾದ್ರೆ ಇದನ್ನು ಕೆಲಸ. ಇಲ್ಲಿ ಬ್ಯಾಟರಿ ಪಕ್ಕದಲ್ಲಿ ಫೀಸ್ ಬಾಕ್ಸ್ ಅನ್ನೋದಿರುತ್ತೆ. ಈ ಫೀಸ್ ಬಾಕ್ಸ್ ಅನ್ನೋದು ಸಂಬಂಧಪಟ್ಟಿರೋದೆಲ್ಲ ಇದಕ್ಕೆ ಇಲ್ಲೇ ಇರುತ್ತೆ. ಸೆಲ್ಫ್ಗೆ, ಇಂಜಿನಿಗೆ ಎಲ್ಲ ಸಂಬಂಧಪಟ್ಟಿರೋದು ಇಲ್ಲೇ ಇರುತ್ತೆ. ಲೈಟಿಂಗ್ಸ್ ಮಾತ್ರ ಅಲ್ಲಿ ಕ್ಯಾಬಿನ್ ಆಗಿರುತ್ತೆ ಅಷ್ಟೇ. ಇಂಜಿನ್ಗೆ ಸಂಬಂಧಪಟ್ಟಿರೋದು ಸ್ಟಾರ್ಟಿಂಗ್ ಬ್ಯಾಟ್ರಿ ಕ್ಯಾಪ್ ಅನ್ನೋದು ಓಪನ್ ಮಾಡಿ ಫಸ್ಟಿಗೆ. ಓಪನ್ ಮಾಡಾದಮೇಲೆ ಇಲ್ಲಿ ನೋಡಿ, ಇಲ್ಲಿರೋ ಇಷ್ಟು ನೀವು ಕರೆಕ್ಟಾಗಿದೆಯಲ್ಲ, ಫೀಸಸ್ ಅನ್ನೋದು ಕರೆಕ್ಟಾಗಿದೆಯಲ್ಲ ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡ್ಕೊಂಡ್ರೆ ಇಲ್ಲಿ ಏನಿಲ್ಲ, ಈ ಫೀಸಲ್ಲಿ ಅಕಸ್ಮಾತ್ ಹೋಗಿದೆ, ಸೆಂಟ್ರಲ್ಲಿ ಸುಟ್ಟಿರೋದು ಕಾಣಿಸುತ್ತೆ ನಿಮಗೆ. ಅಕಸ್ಮಾತ್ ಇದೆಲ್ಲ ಕರೆಕ್ಟಾಗಿದ್ದು ಅದು ಸ್ಟಾರ್ಟ್ ಆಗಿಲ್ಲ ಅಂದರೆ ಸೆಕೆಂಡ್ ಒನ್ ಇಲ್ಲಿ ಫೀಸ್ ಬಾಕ್ಸಲ್ಲಿ ಇದು ಬ್ಲೂ ಕಲರ್ದು ಇದೆಯಲ್ಲ ಈ ಮೂಲೆನಾಗೆ ಇದನ್ನೋದು ಚೆಕ್ ಮಾಡ್ಕೊಳ್ಳಿ. ಇದು ಚೆಕ್ ಮಾಡಿದ್ರು ಚೆನ್ನಾಗಿದ್ರೂ ಸ್ಟಾರ್ಟ್ ಆಗಿಲ್ಲ ಅಂದರೆ ಇಲ್ಲಿ ಕೆಳಗಡೆ ನಿಮಗೆ ಇದು ಏರ್ ಫಿಲ್ಟರ್ ಹಿಂದೆಗಡೆ ಕಾಣಿಸುತ್ತಿದೆ ನೋಡು, ಯೆಲ್ಲೋ ಕಲರು ಕೆಳಗಡೆ ಫೀಸ್ ಬಾಕ್ಸಲ್ಲಿ ಯೆಲ್ಲೋ ಕಲರ್ದು ಇದು ಇದೆ. ಈ ಎರಡೂ ಒಂದು ಸರಿ ಚೆಕ್ ಮಾಡ್ಕೊಳ್ಳಿ ನೀವು. ಈ ಎರಡೂ ನೀವು ಎರಡು ಸಾರಿ ಒಂದು ಸರಿ ಚೆಕ್ ಮಾಡ್ಕೊಳ್ಳೋದು. ಈ ಚೆಕ್ ಮಾಡ್ಕೊಂಡು ಇದು ಕರೆಕ್ಟಾಗಿದ್ದು ಸ್ಟಾರ್ಟ್ ಆಗಿಲ್ಲ ಅಂದರೆ ನೀವು ಮಾಡಬೇಕಾಗಿರೋದು ಇನ್ನೊಂದು ಕೆಲಸ ಏನು ಗೊತ್ತಾ?
ಇಲ್ಲಿ ಕೆಳಗಡೆ ಈ ಕ್ಲಚ್ ಇದೆಯಲ್ಲ, ಕ್ಲಚ್ಚು ಇದ್ರ ಮೇಲೆಗಡೆ ಒಂದು ಪ್ಲಗ್ ಅನ್ನೋದಿರುತ್ತೆ. ಈ ಪ್ಲಗ್ಗು ವೈರ್ ಏನಾದರೂ ಕಿತ್ತೋಗಿದ್ರೆ ಸ್ಟಾರ್ಟ್ ಆಗಲ್ಲ. ವೈರ್ ಕಿತ್ತೋಗಿದ್ರೆ ಚೆಕ್ ಮಾಡ್ಕೊಳ್ಳಿ. ಅಕಸ್ಮಾತ್ ಇದು ಕೆಟ್ಟೋಗಿದ್ರೂ ಸ್ಟಾರ್ಟ್ ಆಗಲ್ಲ. ಆವಾಗ ಡೈರೆಕ್ಟ್ ವೈರುಗಳು ಕಿತ್ಬಿಟ್ಟು ಡೈರೆಕ್ಟಾಗಿ ಈ ಥರ ಡೈರೆಕ್ಟ್ ಮಾಡಿಬಿಡಿ. ಡೈರೆಕ್ಟ್ ಮಾಡಿದಾಗ ಆಟೋಮೆಟಿಕ್ಕಾಗಿ ಸ್ಟಾರ್ಟ್ ಆಗುತ್ತೆ. ಖಂಡಿತ ಸ್ಟಾರ್ಟ್ ಆಗಲೇಬೇಕು. ಇಷ್ಟು ಮಾಡಿದ್ರೂ ನಾವು ಸ್ಟಾರ್ಟ್ ಆಗಿಲ್ಲ ಅಂದರೆ ಮಾತ್ರ ನಾವು ಸರ್ವಿಸ್ ಸೆಂಟ್ರಿಗೆ ಇಲ್ಲಾಂದರೆ ಗ್ಯಾರೇಜ್ಗೆ ಅನ್ನೋದು ತಗೊಂಡೋಗ್ಬೇಕು. ಅಲ್ಲಿ ತಗೊಂಡೋದ್ರೆ ಅಲ್ಲಿ ಅವರು ಬೇರೆ ಕೆಲಸ ಅನ್ನೋದು ಮಾಡ್ತಾರೆ. ಅದು ಯಾವ ಥರ ಮಾಡ್ತಾರೆ ಅಂತ ತೋರಿಸ್ತೀನಿ ಅದನ್ನು. ಇಲ್ಲಿ ಇಂಜಿನ್ ಹತ್ರ ಕೆಳಗಡೆ ನೋಡಿ, ಈ ಪ್ಲಗ್ ಇದೆಯಲ್ಲ, ಈ ಪ್ಲಗ್ನ ಓಪನ್ ಮಾಡ್ತಾರೆ. ಓಪನ್ ಮಾಡಿಬಿಟ್ಟು ಒಳಗಡೆ ಸ್ವಲ್ಪ ಏನೋ ಟ್ರಬಲ್ ಆಗಿರುತ್ತೆ, ಆ ಟ್ರಬಲ್ನ ರೆಡಿ ಮಾಡಿಬಿಟ್ಟು ನಿಮಗೆ ಕೊಡ್ತಾರೆ. ಅಲ್ಲಿ ತನಕ ನೀವು ಯಾವುದೇ ಕಾರಣಕ್ಕೂ ಗ್ಯಾರೇಜು ಸರ್ವಿಸ್ ಅಂದ್ಕೋಬೇಡಿ. ಅಷ್ಟು ಕಂಪ್ಲೀಟಾಗಿ ಚೆಕ್ ಮಾಡ್ಕೊಂಡು ಸರ್ವಿಸ್ ತಗೊಂಡೋಗಿ. ನಾನು ಹೇಳಿದ ಸಮಾಚಾರ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.